ಒಂದು ಸರ್ಕಾರ ಸಾಲು ಸಾಲು ಸವಾಲುಗಳು. ಏಕಪಕ್ಷೀಯ ಆಡಳಿತ ನಡೆಸಿದಂತೆ ಸದ್ಯದ ಸಮ್ಮಿಶ್ರ ಸರ್ಕಾರ ಇರೋದಿಲ್ಲ. ಇಷ್ಟು ದಿನ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಪ್ರಧಾ ಅಂದ್ರೆ ಹಿಂದೆ ಪ್ರಧಾನಿಯಾಗಿದ್ದಂಥವ್ರು ನರೇಂದ್ರ ಮೋದಿ, ಮತ್ತೆ ಪ್ರಧಾನಿಯಾಗಿ ಹೊರಟಿರುವಂಥವ್ರು ನರೇಂದ್ರ ಮೋದಿ ಹಾಗೆ ಅಮಿತ್ ಶಾ ಮುಕ್ತವಾಗಿದ್ರು. ಆದ್ರೆ ಪರಿಸ್ಥಿತಿ ಸದ್ಯ ಬದಲಾಗಿದೆ. ಪ್ರತಿ ಹೆಜ್ಜೆಗೂ ಮೈತ್ರಿ ನಾಯಕರ ಅಭಿಪ್ರಾಯ ಪಡೆಯುವಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಮೋದಿ ಮುಂದಿರುವಂತಹ ಸಾಲು ಸಾಲು ಸವಾಲುಗಳು ಏನೇನು, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಸವಾಲು. ಸರ್ಕಾರ ರಚನೆಗೆ ಬಲ ಕಳೆದುಕೊಂಡ ಬಿಜೆಪಿ ಮುಂದೆ ಸಾಲು ಸಾಲು ಸವಾಲುಗಳಿವೆ. ಸರ್ಕಾರ ರಚನೆ ಮಾಡಿದಷ್ಟು ಸುಲಭವಾಗಿ ಐದು ವರ್ಷ ಆಡಳಿತ ಇರುವುದಿಲ್ಲ. ಭಿನ್ನ ಪಕ್ಷಗಳು, ಭಿನ್ನ ರಾಗ, ಹತ್ತಾರು ನಾಯಕರು ಎನ್ಡಿಎ ಮೈತ್ರಿಕೂಟದ ಭಾಗವಾಗಿದ್ದಾರೆ. ಒಂದು ಕಾಲಕ್ಕೆ ಕಾಂಗ್ರೆಸ್ನಿಂದಲೇ ಬೆಳೆದ Chandrababu Naidu ಎನ್ಡಿಎ ಒಕ್ಕೂಟದ ಎರಡನೇ ಅತಿದೊಡ್ಡ ಪಕ್ಷವಾಗಿದೆ. ಇಷ್ಟೆಲ್ಲ ಆರಂಭದ ದಿನಗಳಲ್ಲಿ ಇಂಡಿಯಾ ಮೈತ್ರಿಕೂಟದ ಜೊತೆಗಿದ್ದ ಬಿಹಾರ ಸಿಎಂ Nitish Kumar ಕೊನೆಯ ಕ್ಷಣದಲ್ಲಿ ಎನ್ಡಿಎಗೆ ಹಾರಿದ್ರು. ಈಗ ಇವೆರಡೂ ಪಕ್ಷಗಳು ಬಿಜೆಪಿ ಸರ್ಕಾರ ರಚಿಸಲು ಕೈ ಹಿಡಿದಿವೆ. ಬಿಜೆಪಿ ತನ್ನ ಪ್ರಾಬಲ್ಯದ ಜೊತೆಗೆ ಮಿತ್ರ ಪಕ್ಷಗಳೊಂದಿಗೆ ಹೊಂದಾಣಿಕೆಯಿಂದ ಹೆಜ್ಜೆ ಇಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ಕಳೆದೆರಡು ಚುನಾವಣೆಗಳಲ್ಲಿ ಬಿಜೆಪಿ ಏಕಪಕ್ಷೀಯವಾಗಿ ಬಹುಮತ ಬಾಚಿಕೊಂಡಿತ್ತು. ಆದರೆ ಈ ಬಾರಿ ಮತದಾರ ಕೇಸರಿ ಪಡೆಗೆ ಇನ್ನೂರ ನಲವತ್ತು ಕ್ಷೇತ್ರಗಳನ್ನ ಅಷ್ಟೇ ಕೊಟ್ಟಿದ್ದಾನೆ. ಅಲ್ಲಿಗೆ ಬಿಜೆಪಿ ಸ್ವಂತ ಬಲದ ಸರ್ಕಾರ ರಚಿಸುವುದಕ್ಕೆ ಇನ್ನೂ ಮೂವತ್ತೆರಡು ಸ್ಥಾನಗಳ ಅವಶ್ಯಕತೆ ಇದೆ. ಇದೇ ಕಾರಣಕ್ಕೆ ಎನ್ಡಿಎ ಒಕ್ಕೂಟದೊಂದಿಗೆ ಸಾಮರಸ್ಯ ಸಾಧಿಸಲು ಬಿಜೆಪಿ ಯತ್ನಿಸ್ತಿದೆ. ಆದರೆ ಹಂಗಾಮಿ ಪ್ರಧಾನಿ ಮೋದಿ ಮುಂದೆ ಸಾಲು ಸಾಲು ಸವಾಲುಗಳು ತಲೆ ಎತ್ತಿ ನಿಂತಿವೆ. ಏನೆಲ್ಲ ಅನ್ನೋದನ್ನ ನೋಡೋದಾದ್ರೆ, ಎನ್ಡಿಎ ಮಿತ್ರ ಪಕ್ಷಗಳ ಜೊತೆಗೆ ಹೊಂದಾಣಿಕೆಯಿಂದ ಇರಬೇಕಾದದ್ದು ನರೇಂದ್ರ ಮೋದಿಗೆ ಇರುವ ಮೊದಲ ಸವಾಲಾಗಿದೆ. ಕಳೆದ ಹತ್ತು ವರ್ಷಗಳ ಕಾಲ ಬಿಜೆಪಿ ಸ್ಪಷ್ಟ ಬಹುಮತ ಹೊಂದಿತ್ತು. ಇದೇ ಕಾರಣಕ್ಕೆ ಮಿತ್ರ ಪಕ್ಷಗಳನ್ನ ಲೆಕ್ಕಕ್ಕೆ ಇಟ್ಟುಕೊಂಡಿರಲಿಲ್ಲ. ಆದರೆ ಈ ಬಾರಿ ಇರೋದೇ ದೊಡ್ಡ ಸವಾಲೇ ಅದು. ಮೋದಿ ಮುಂದಿನ ಐದು ವರ್ಷ ಮೈತ್ರಿ ನಾಯಕರ ವಿಶ್ವಾಸ ಇಟ್ಟುಕೊಳ್ಳೋದು ಬಹಳ ಮುಖ್ಯ. ಕೇಂದ್ರ ಸರ್ಕಾರದ ಖಾತೆ ಹಂಚೋದು ಮೋದಿ ಎದುರಿಗಿರುವ ದೊಡ್ಡ ಸವಾಲಾಗಿದೆ. ಮಿತ್ರ ಪಕ್ಷಗಳು ಸಚಿವ ಸಂಪುಟ ಪ್ರಮುಖ ಖಾತೆಗಳಿಗೆ ಬೇಡಿಕೆ ಇಟ್ಟಿದ್ದಾರೆ. ಸಣ್ಣ ಪುಟ್ಟ ಅಲ್ಲದೆ ದೊಡ್ಡ ಹುದ್ದೆಗಾಗಿ ಪಟ್ಟು ಹಿಡಿದಿದ್ದಾರೆ. ಮೋದಿ ಮತ್ತು ಅಮಿತ್ ಶಾ ಈ ಹಿಂದೆ ಯಾರನ್ನು ಕೇರ್ ಮಾಡದೆ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಳ್ತಿದ್ರು. ಇನ್ಮುಂದೆ ಹಾಗಾಗೋದಕ್ಕೆ ಸಾಧ್ಯವಿಲ್ಲ. ಬಿಜೆಪಿ ಏನೇ ನಿರ್ಧಾರ ತೆಗೆದುಕೊಂಡ್ರೂ ಮಿತ್ರರ ಅಭಿಪ್ರಾಯ ಪಡಿಬೇಕಾದ ಅನಿವಾರ್ಯತೆ ಎದುರಾಗಿದೆ. Chandrababu Naidu, Nitish Kumar ಮಾತನ್ನ ಮೋದಿ ಮತ್ತು ಅಮಿತ್ ಶಾ ಕೇಳಲೇಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಅಸಲಿ ಸವಾಲು ಅಂದ್ರೆ ಬಿಜೆಪಿಯ ಮಹತ್ವಾಕಾಂಕ್ಷಿ ಅಗ್ನಿವೀರ್ ಯೋಜನೆಗೆ ತೊಡಕು ಎದುರಾಗಿದೆ. ಮಿತ್ರ ಪಕ್ಷ ಜೆಡಿಯು ಅಗ್ನಿವೀರ್ ಯೋಜನೆ ಮರುಪರಿಶೀಲನೆಗೆ ಬೇಡಿಕೆ ಇಟ್ಟಿದೆ. ಇದರಂತೆ ಬಿಜೆಪಿಯ ಇತರೆ ಯೋಜನೆಗಳಿಗೂ ಮೈತ್ರಿ ನಾಯಕರು ಅಡ್ಡಗಾಲು ಹಾಕುವ ಸಾಧ್ಯತೆ ಹೆಚ್ಚಿದೆ.
ಸಿಎಎ ನಂತರ ಎನ್ಆರ್ಸಿ ಜಾರಿಗೊಳಿಸುವ ಬಗ್ಗೆಯೂ ಮಾತನಾಡಿದ್ದ ಅಮಿತ್ ಶಾ ಅದನ್ನ ಹಂತ ಹಂತವಾಗಿ ಜಾರಿಗೊಳಿಸಲಾಗುವುದು ಎಂದು ಹೇಳಿದ್ರು. ಆದರೆ ನಿತೀಶ್ ಮತ್ತು ನಾಯ್ಡು ಇದಕ್ಕೆ ಒಪ್ಪಿಗೆ ಸೂಚಿಸೋದು ಬಹುತೇಕ ಅನುಮಾನ ಎನ್ನಲಾಗ್ತಿದೆ. ಬಿಜೆಪಿ ಅಜೆಂಡಾ ಅದರ ಮಿತ್ರ ಪಕ್ಷಗಳಿಗೆ ಇಷ್ಟವಾಗಿಲ್ಲ. ಪಂಜಾಬ್ನಲ್ಲಿ ಅಕಾಲಿಯಂತಹ ಹಳೆಯ ಸ್ನೇಹಿತ ಕೃಷಿ ಕಾನೂನುಗಳ ಹೆಸರಿನಲ್ಲಿ ಎನ್ಡಿಎ ತೊರೆಯಲು ನಿರ್ಧರಿಸಿತು. ಈ ತರಹದ ಮಸೂದೆಗಳನ್ನ ಮಂಡಿಸಲು ಬೆಂಬಲ ಪಡೆಯುವುದು ಕಷ್ಟವಾಗಿದೆ. ಜನಸಂಖ್ಯೆ ನಿಯಂತ್ರಣ ಕಾನೂನಿಗೆ ಬೆಂಬಲ ಸಿಗೋದು ಬಹುತೇಕ ಕಷ್ಟವಾಗಲಿದೆ. ನಿತೀಶ್ ಮೋದಿ ಭಿನ್ನಾಭಿಪ್ರಾಯವೇ ಸರ್ಕಾರಕ್ಕೆ ದೊಡ್ಡ ಸವಾಲಾಗಲಿದೆ. ನಿತೀಶ್ ಜಾತಿಗಣತಿ ನಡೆಸುವ ಪರವಾಗಿದ್ದಾರೆ. ಆದರೆ ಬಿಜೆಪಿ ನಾಯಕರು ಜಾತಿಗಣತಿಗೆ ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಬಿಜೆಪಿ ಏನ್ ಮಾಡುತ್ತೆ ಅನ್ನೋದು ಕುತೂಹಲ ಕೆರಳಿಸಿದೆ. Nitish Kumar ಪಕ್ಷದಿಂದ ಪಕ್ಷಕ್ಕೆ ಹಾರುವುದರಲ್ಲಿ ಎಕ್ಸ್ಪರ್ಟ್. ಮುಂದಿನ ವರ್ಷ ನಡೆಯಲಿರುವ ವಿಧಾನಸಭೆ ಚುನಾವಣೆ ಬಳಿಕ ನಿತೀಶ್ ಏನ್ ಮಾಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಒಂದ್ ವೇಳೆ ನಿತೀಶ್ ಮತ್ತೆ ಜಂಪ್ ಆದ್ರೆ ಬಿಜೆಪಿಗೆ ಅಸಲಿ ಸವಾಲು ಎದುರಾಗಲಿದೆ. ಇನ್ನು ಕಾಂಗ್ರೆಸ್ ಪಕ್ಷ ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತಿದೆ ಅಂತ ಮೋದಿ ಮತ್ತು ಅಮಿತ್ ಶಾ ಚುನಾವಣೆಯುದ್ದಕ್ಕೂ ಅದನ್ನೇ ಅಸ್ತ್ರ ಮಾಡಿಕೊಂಡಿದ್ರು. ಆದ್ರೀಗ ನಾಯ್ಡು ಆಂಧ್ರದಲ್ಲಿ ಮುಸ್ಲಿಂ ಮೀಸಲಾತಿ ನೀಡುವ ಘೋಷಣೆ ಮಾಡಿದ್ದಾರೆ. ಈ ವಿಚಾರ ಬಿಜೆಪಿಗೆ ಇಕ್ಕಟ್ಟು ಸೃಷ್ಟಿಸಲಿದೆ. ಸರ್ಕಾರ ರಚನೆಗೆ ಕ್ಷಣಗಣನೆ, ಮೈತ್ರಿಯಲ್ಲಿ ಸರಣಿ ಸಭೆ. ಸಮ್ಮಿಶ್ರ ಸರ್ಕಾರದ ರಚನೆಗೆ ಕ್ಷಣಗಣನೆ ಶುರುವಾಗಿದೆ. ಈ ಹೊತ್ತಲ್ಲೇ ಎನ್ಡಿಎ ಪಕ್ಷಗಳು ಸರಣಿ ಸಭೆ ನಡೆಸಿವೆ. ದೆಹಲಿಯಲ್ಲಿ ಜೆಪಿ ನಡ್ಡಾ ಬಿಜೆಪಿ ನಾಯಕರೊಂದಿಗೆ ಚರ್ಚಿಸಿದ್ರೆ, ಇತ್ತ ಆಂಧ್ರದಲ್ಲಿ ಟಿಡಿಪಿ, ಮಹಾರಾಷ್ಟ್ರದಲ್ಲಿ ಶಿಂದೆ ಬಣ ಮಾತುಕತೆ ನಡೆಸಿದೆ. ಮುಂದಿನ ಬೇಡಿಕೆ ಮತ್ತು ತೀರ್ಮಾನಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹರೀಶ್, ಟಿವಿ ನೈನ್, ನವದೆಹಲಿ.